ನಮಸ್ಕಾರ ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಇವತ್ತು ನಾನು ಹೇಳಕೊಟ್ಟಿರೋ ವಿಚಾರ ಅಂತಂದ್ರೆ, ಮಹಾಕುಂಭ ಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಸೊ ಕೋಟಿಗಟ್ಟಲೆ ಸಾಧು ಸಂತರಾಗ್ಬೋದು, ಜನಸಾಮಾನ್ಯರಾಗ್ಬೋದು, ಭಕ್ತಾದಿಗಳಾಗ್ಬೋದು, ಕೋಟಿಗಟ್ಟಲೆ ಜನ ಅಲ್ಲಿಗೆ ವಿಸಿಟ್ ನ ಮಾಡ್ತಾ ಇದ್ದಾರೆ. ಜನವರಿ 23, 2025ರಿಂದ ಶುರುವಾಗಿದೆ. ಸೊ ಇದು ಈ ಪೂರ್ಣ ಪ್ರಮಾಣದ ಕುಂಭಮೇಳ ಸುಮಾರು 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಇದಕ್ಕೆ ದೇಶ ವಿದೇಶಗಳಿಂದನೂ ಕೂಡ ಜನ ವಿಸಿಟ್ ನ ಮಾಡ್ತಾರೆ, ಬೇರೆ ಬೇರೆ ದೇಶದಿಂದನೂ ಕೂಡ ಬರ್ತಾರೆ. ಸೊ ಇದರಲ್ಲಿ ಅತಿ ಹೆಚ್ಚು ಒಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಇದು ವಿಶ್ವ ಮಟ್ಟದಲ್ಲೇನೆ. ಸೊ ಇದರಲ್ಲಿ ಅತಿ ಹೆಚ್ಚು ವೈರಲ್ ಆಗಿದ್ದು ಹಿಂದೂರಿನ ಬುಡಕಟ್ಟು ಜನಾಂಗದ ರುದ್ರಾಕ್ಷಿ ಮಣಿಯನ್ನ ಮಾರ್ತಿರ್ತಕ್ಕಂಥ ಒಂದು ಯುವತಿದು. ಸೊ ಆ ಯುವತಿದು ನೀವು ಯಾವುದೇ ಸೋಷಿಯಲ್ ಮೀಡಿಯಾನ ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ನ್ಯೂಸ್ ಚಾನಲ್ಸ್ಗಳಲ್ಲೂ ಕೂಡ ಹೆಚ್ಚು ಅದೇ ವಿಡಿಯೋ ಆ ಯುವತಿ ಬಗ್ಗೆನೇ ಜಾಸ್ತಿ ಬರ್ತಾ ಇದೆ. ಸೊ ಆ monalisa ಅಂತಕ್ಕಂಥ ಆ ಯುವತಿಯ ಬಗ್ಗೆ ಒಂದಿಷ್ಟು, ಆ ಕುಂಭಮೇಳದಲ್ಲಿ ವೈರಲ್ ಆಗಿರ್ತಕ್ಕಂಥ ಯುವತಿಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿನ ಕೊಡ್ತಾ ಹೋಗ್ತೇನೆ. ಸೊ ಈ ಕೊನೆ ದಿನಗಳಲ್ಲಿ ಸ್ವಲ್ಪ ಆ ವಿಡಿಯೋಗಳು ನೋಡಿದಾಗ ನನಗೂ ಬೇಜಾರಾಯ್ತು. ಆ ಯುವತಿ ಮಾಸ್ಕ್ನ ಹಾಕೊಂಡು ಏನು ವ್ಯಾಪಾರ ಮಾಡಕ್ ಆಗ್ತಾ ಇಲ್ಲ. ಎಲ್ಲ ಯೂಟ್ಯೂಬರ್ಸ್ ಆಗ್ಬೋದು, ನ್ಯೂಸ್ ಚಾನಲ್ಸ್ಗಳವರಾಗ್ಬೋದು, ಆ ಯುವತಿನ ಪದೇ ಪದೇ ಮಾತಾಡ್ಸಕ್ ಹೋದಾಗ ಏನು ಮಾತಾಡಕ್ಕಾಗದೆ ನಿಸ್ಸಹಾಯಕರಾಗಿ ಕಣ್ಣೀರಾಗ್ತಾ ಹೋಗಿದೆ ಅವ್ರ ಕೆಲವು ವಿಡಿಯೋಗಳಲ್ಲಿ. ಸೊ ಎಲ್ಲೋ ಒಂದ್ ಕಡೆ ಎಫೆಕ್ಟ್ ಆಯ್ತೇನೋ ಅಂತ ಬೇಜಾರು ಕೂಡ ಆಯ್ತು. ಒಂದಿಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಯುವತಿನೇ ರುದ್ರಾಕ್ಷಿ ಮಾಲೆಯನ್ನ ಮಾರ್ತಕ್ಕಂತಹ ಕುಂಭಮೇಳದಲ್ಲಿ ಮಾರ್ತಿದಂತ ಯುವತಿ. ಸೊ ಈ ಯುವತಿಯ ಕಣ್ಣುಗಳಿಂದನೇ ಅತಿ ಹೆಚ್ಚು ಆಕರ್ಷಣೆಯನ್ನ ಪಡ್ಕೊಳ್ತಾಳೆ ಈ ಸತಿ ಕುಂಭಮೇಳದಲ್ಲಿ. ಸೊ ಎಲ್ಲ ಯೂಟ್ಯೂಬರ್ಸ್ ಆಗಿರ್ಬೋದು, ನ್ಯೂಸ್ ಚಾನಲ್ಸ್ಗಳಾಗ್ಬೋದು, ಸ್ಟಾರ್ಟಿಂಗ್ ದಿನಗಳು ಅಂದ್ರೆ ಜನವರಿ 13, 14ರಲ್ಲಿ ಅಷ್ಟೊಂದೇನು ಸಾಮಾನ್ಯವಾಗಿ ಕಾಮನ್ ಆಗಿ ಅವ್ರು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ತದನಂತರದ ದಿನಗಳಲ್ಲಿ ಒಂದು ಸ್ವಲ್ಪ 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 ವೈರಲ್ ಆಗ್ತಾ ಹೋಗುತ್ತೆ ಅವರ ವಿಡಿಯೋಗಳು. ನಂತರದ ದಿನಗಳಲ್ಲಿ ಇವ್ರ ಸುತ್ತನೇ ಎಲ್ಲ ಕ್ಯಾಮ್ರಾಗಳು, ಎಲ್ಲ ನ್ಯೂಸ್ ಚಾನಲ್ಸ್ನವರು ಇವ್ರ ಸುತ್ತನೇ ಬಂದು ಎಲ್ಲ ವಿಡಿಯೋ ಮಾಡೋದು, ಮಾತಾಡ್ಸೋದು ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಮೊದ್ಮೊದ್ಲು ತುಂಬಾ ನೋಡಿ ಆ ಮುಗ್ಧತೆ ಇತ್ತು ಮುಖದಲ್ಲಿ. ಈ ಕಳೆದ ಒಂದ್ 2-3 ದಿನಗಳಿಂದ ಏನು ವಿಡಿಯೋ ಬರ್ತಾ ಇದ್ರಲ್ಲಿ ಆ ಮುಗ್ಧತೆ ಎಲ್ಲ ಹೋಗಿದೆ. ಅಸಹಾಯಕರ ರೀತಿ ಆಗಿದ್ದಾರೆ ಪಾಪ ಅವರು. ಅವ್ರು ವ್ಯಾಪಾರ ಮಾಡೋದಕ್ಕೂ ಆಗ್ತಾ ಇಲ್ಲ. ಸೊ ಪ್ರತಿಯೊಬ್ರು ಕೂಡ ಏನು ವ್ಯಾಪಾರ ಮಾಡ್ತಾ ಇಲ್ಲ, ಬಟ್ ಹೋಗಿ ಹೋಗಿ ಮಾತಾಡ್ಸ್ಕೊಂಡ್ ಬರೋದು, ವಿಡಿಯೋ ಮಾಡ್ಕೊಂಡ್ ಬರೋದು ಇದು ಮಾಡ್ತಾ ಇದ್ದಾರೆ. ಸೊ ಇದರಿಂದ ಆ ಯುವತಿಗೆ ಏನು ತೊಂದರೆ ಆಗ್ದಂಗಿರ್ಲಿ, ನಾನು ಒಂದು ವಿಡಿಯೋ ಮಾಡಿ ಮಾಹಿತಿನ ತಿಳಿಸ್ಬೇಕು ಅನಿಸ್ತು, ಹಾಗಾಗಿ ಮಾಡಿದೆ. ಧನ್ಯವಾದಗಳು.